ಅದನ್ನ ನೀವು ಹೇಳ್ಬೇಕು, ಓಟ್ ಯಾಕೆ ಹಾಕ್ಬೇಕು ಕಾಂಗ್ರೆಸ್ಗೆ, ಆಯ್ತಾ? Thank you.
ಇದೊಂದು
ಅಲ್ಲಿಲ್ಲ, ಅವರು ಇದಕ್ಕೆ ಹೋಗಿದ್ದಾರೆ.
ನಾರಾಯಣ್ ಸರ್, ಈ ಕಡೆ.
ಸರ್, ಇಲ್ಲ ನೋಡಿ.
ಸರ್, ನಾರಾಯಣ್ ಸರ್, ಸ್ವಲ್ಪ ಈ ಕಡೆ.
ಮನೆಗೆ ಕರ್ಕೊಂಡ್ ಬರ್ತಿದ್ದೆ ಅಂತ.
ಅದಕ್ಕೆ ಇಲ್ಲೇ ದಾರಿಯಿಂದ ಮಾತಾಡಬೇಡ ಅಂತ.
ಕಾಂಗ್ರೆಸ್ ಓಟ್ ಹಾಕಿ.
ಬಸ್ ಹಿಂದೆ ಬಾ.
ತುಂಬಾ ಒಳ್ಳೆ ಮನುಷ್ಯ, ಜಾಸ್ತಿ ಓದ್ಬಿಟ್ಟವ್ರೆ. ಆಶೀರ್ವಾದ ಕೊಟ್ಬಿಟ್ಟವ್ರೆ. ಏನಾಗ್ತದೆ ಗೊತ್ತಿಲ್ಲ. ಸರ್ ನಮಸ್ಕಾರ, ಚೆನ್ನಾಗಿದೆ ಸರ್. ಕೊಟ್ಟಿಗೆಪಾಳ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿಯಾದಂಥ ಡಿ.ಕೆ. ಸುರೇಶ್ ಅವರಿಗೆ ಪರವಾಗಿ ಬಂದು ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಹಾಗೂ OBC vice president ಅಂತ ಡಾಕ್ಟರ್ ಪಾಟೀಲ್ ಅವರು ಮತ್ತು ಈ ಭಾಗದ ಎಲ್ಲ ಪದಾಧಿಕಾರಿಗಳೆಲ್ಲ ಸೇರಿಕೊಂಡು ಕ್ಯಾನ್ವಾಸ್ ಮಾಡ್ತಿದ್ದೀವಿ. ಸುಮಾರು 15 ದಿವಸದಿಂದ ಮಾಡ್ತಿದ್ದೀವಿ. ಬಟ್ ಇವತ್ತು ತುಂಬ ರೆಸ್ಪಾನ್ಸ್ ಇದೆ. ಈಗ ಹೇಳ್ಬೇಕಾದ್ರೆ ಏನು ಅಂತಂದರೆ, ನಾವು ನುಡಿದಂತೆ ನಡೆದ ಸರ್ಕಾರ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲ ಕೊಟ್ಟಿದ್ದೀವಿ. ಇವರು ಬಿಜೆಪಿಯವರು ಜೀರೋ ಅಕೌಂಟ್ ಮಾಡಿ ಹಾಕ್ಸಿ 15 ಲಕ್ಷ ಓಟ್ ಹಾಕ್ತೀವಿ ಅಂತ ಎಲ್ಲ ಕ್ಯೂವಲ್ಲಿ ನಿಲ್ಲಿಸಿದ್ರು. 15 ವರ್ಷ, 10 ವರ್ಷ ಆಗೋಯ್ತು, ಇನ್ನೂ ಒಂದು ಪೈಸೆ ಹಾಕಲಿಲ್ಲ. ಜನಗಳು ಯಾಕೆ ಇವ್ರನ್ನ ಸುಳ್ಳನ್ನೇ ಒಪ್ಕೊಳ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದನ್ನು ಮೋಡಿ ಗಿಡಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಮತ್ತು ಈಗ ನಮ್ಮ ಅವ್ರ ಜೊತೆಗೆ ಹಾಗಲಕಾಯಿಗೆ ಬೇವಿನಕಾಯಿ ಅಂತ ಒಂದು ಹೊಸದಾಗಿ ಸೇರ್ಕೊಂಡವ್ರೆ. ಯಾರು? ನಮ್ಮ ನರೇಂದ್ರ ಮೋದಿ ಜೊತೆಗೆ ನಮ್ಮ ದೇವೇಗೌಡ ಸಾಹೇಬರು. ಅವರು ನಮ್ಮ ಹೋದ ಎಲೆಕ್ಷನಲ್ಲಿ ನಮ್ಮ ಜೊತೆ ಕೊಯಲೇಷನ್ ಮಾಡಿ.
ಬೇಟಿ ಬಚಾವೋ ಅಂತಾರಲ್ಲ ಸರ್, ಗ್ಯಾಸ್ ಬೆಲೆ ಮೊದಲು 320 ಇತ್ತು, 320 ಇತ್ತು, ಇವಾಗ 1125. ಇದು ಒಂದು ಜನ ಉಪಯೋಗಿಸೋಕಲ್ಲ, ಎರಡು ಜನ ಅಲ್ಲ. ನಮ್ಮ ಭಾರತ ದೇಶಾದ್ಯಂತ ಸರಾಸರಿ 135 ಇದ್ರು 35 ಗಂಡಸರು ಹೋದ್ರೂ 100 ಕೋಟಿ ಮಹಿಳೆಯರು ಉಪಯೋಗಿಸ್ತಕ್ಕಂಥದ್ದು ಗ್ಯಾಸು. 100 ಕೋಟಿ ಇಂಟು 600 ತಗೊಳ್ಳೋ, 500 ತಗೊಳ್ಳೋಣ ನಾವು. ಇನ್ನು ಒಂದು ಮಂತಿಗೆ ಇಷ್ಟು ಗ್ಯಾಸ್ ಸಿಲಿಂಡ್ರು ಖಾಲಿ ಆಗ್ತವೆ. ಸೊ ಎಷ್ಟು ಬಿಲಿಯನ್ ದುಡ್ಡುಗಳು ಬೇಟಿ ಬಚಾವೋನ, ಬೇಟಿ ಭಗಾವೋನ. ಇದು ಹೆಣ್ಣು ಮಕ್ಕಳಿಂದ ಕಿತ್ತು ತಿಂತಿರ್ತಕ್ಕಂಥ ಒಂದು ಕಾಲಘಟ್ಟ ಇದು ಸ್ವಾಮಿ. ಇದು ಪ್ರಧಾನಿಗಳು ನಿಜವಾಗ್ಲೂ ಮಾಜಿ ಆಗೋದ್ರೆ ನಿಜವಾಗ್ಲೂ ನಮ್ಮ ಗೌರವಾನ್ವಿತ ಮಹಿಳಾ ಪರವಾಗಿರ್ತಕ್ಕಂಥ ಭಾರತ ದೇಶ ನಿಜವಾಗ್ಲೂ ಬಚಾವಾಗತ್ತೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯ ಸಬಲೀಕರಣ ಎಂದು ಓಟ್ಗೆ ಹೇಳಿಲ್ಲ. ಅಂದು ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಆಗರ್ಭ ಶ್ರೀಮಂತಿ ಆದರೂ ವಿಧವಾ ವೇತನ ಅವರಿಂದ ಜಾರಿಗೊಂಡಿತ್ತು. ಯಾಕೆ ಮೇಡಮ್ಗೆ ಆಗರ್ಭ ಶ್ರೀಮಂತಿಕೆ ಅಲ್ವಾ? ಯಾನಕ್ಕೆ ಬಡವರ ಒಂದು ಹೆಣ್ಣು ಮಗಳ ವಿಧವೆ ಆದಂಥ ಅಂದಿನ ಸಮಾಜ ವಿರೋಧಿ ಪದ್ಧತಿಗಳು ಇತ್ತು. ಅದನ್ನು ಬಿಟ್ಟು ಇವತ್ತಿನ ದಿನ ಒಂದು ಮಹಿಳೆ ಇವತ್ತು ಗವರ್ಮೆಂಟ್ಸಿನ ಪೈಲಟ್ ಆಗುವಂಥ ಸ್ಥಿತಿಗೆ ಏರಿದ್ದಾಳೆ ಅಂದರೆ ಅದು ನಮ್ಮ ಧೀಮಂತ ನಾಯಕಿ ಇಂದಿರಾ ಗಾಂಧಿ ಅವರು ಕಂಡಂಥ ಭಾರತ ದೇಶದ ಬಗ್ಗೆ ಕಂಡಂಥ ದೂರದೃಷ್ಟಿ ಯೋಜನೆಗಳು. ಈ ಥರ ಆದರೆ ನಾವು ಮಹಿಳೆಯಾಗಿ ಈ ಥರ ಒಂದು ಮಹಿಳೆಗೆ ನಾವು ಬೆಂಬಲ ಕೊಡ್ತೇವೆ. ನಾನು ಕೇವಲ
ಹೆಂಗಿದೆ ರೆಸ್ಪಾನ್ಸ್, ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಸರ್, ಈಗಾಗಲೇ ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು
ಸ್ವಲ್ಪ ಸ್ಪೀಕ್ ಲೌಡ್ಲಿ. ಹಾಂ,
ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಜನರಿಗೆ ಫಲಾನುಭವಿಗಳು ಈಗಾಗಲೇ ಇದ್ದಾರೆ ಎಲ್ಲ ಕಡೆನೂ. ಹಾಗಾಗಿ ನಾವು ಹೋಗ್ತಾ ಇದ್ದಂಗೆ ಒಳ್ಳೆ ರೆಸ್ಪಾಂಡ್ ಕೊಡ್ತಾ ಇದ್ದಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಸರ್. ಆ ಯೋಜನೆ ಬೇರೆ ಏನಂತಂದರೆ ಅವರು ವ್ಯಕ್ತಿಗತವಾಗಿ ಅವ್ರು ಕೆಲಸ ಮಾಡುವಂಥವ್ರು.
ಗ್ಯಾರಂಟಿ ಬಿಟ್ಟು ಬೇರೆ ಏನು ಹೇಳ್ತಾರೆ ಮೇಡಮ್ ಒಂದು ವ್ಯಕ್ತಿ ಬಗ್ಗೆ?
ಈಗಾಗಲೇ 2 ಬಾರಿ ಆಯ್ಕೆ ಮಾಡಿದ್ದಾರೆ. ಅವ್ರು ಮಾಡಿರೋಂಥ ಕೆಲಸಗಳನ್ನ ಎಲ್ಲ ಗಮನಿಸಿ ಈ.
ಹಬ್ಬದ ವಾತಾವರಣ ಇದೆ, ಎಲ್ಲ ಕಡೆ ಪ್ರಚಾರ ನಡೀತಾ ಇದೆ. ತಾವು ಇವತ್ತು ಪ್ರಚಾರಕ್ಕೆ ಬಂದಿದ್ದೀರಾ, ಹೆಂಗನ್ಸ್ತಾ ಇದೆ, ಏನು ಹೇಳಕ್ ಬಯಸ್ತೀರಾ ಸರ್ ಜನಗಳಿಗೆ?
ಹೌದು, ನಾನು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಇವತ್ತಾಗ 7ನೇ ದಿನ ನಾನು ಪ್ರಚಾರ ಕಾರ್ಯ ಆರಂಭ ಮಾಡಿದ್ದೀನಿ. ಜನಗಳ ಉತ್ಸಾಹ ಜೊತೆಯಲ್ಲಿ ಕಾರ್ಯಕರ್ತರ ಉತ್ಸಾಹ, ತಾವು ಹೇಳಿದಾಗೆ ಒಂಥರ ಸಂಭ್ರಮ ಕಾಣ್ತಾ ಇದೆ. ಯಾಕೆ ಅಂತ ನಾನು ಯಾಕೆ ಅನ್ನೋದಿರುತ್ತಲ್ಲ, ಸಂಭ್ರಮ ಯಾಕೆ ಇರುತ್ತೆ ಅಂದರೆ ಡಿ.ಕೆ ಸುರೇಶ್ ಅವರು ಈ ಭಾಗದಲ್ಲಿ ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಿಗೆ ಓಟ್ ಕೊಡಿ ಅಂತ ಕೇಳೋದು ನಾವು ತಪ್ಪಾಗುತ್ತೆ. ಅವ್ರು ಹೇಳ್ತಾರೆ, ನಾವು ಓಟ್ ಹಾಕೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ, ನಮ್ಮ ಧರ್ಮ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಎಲ್ಲ ಸಂದರ್ಭದಲ್ಲೂ ಕೂಡ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಅವರು ಸ್ಪಂದಿಸಿದ್ದಾರೆ.